ಬರ್ಜರ್ ಪೈಂಟ್ಸ್ ಕಂಪನಿಯ ವಿವಿಧ ರೀತಿಯ ಪೈಂಟಿಂಗ್ ಸಂಬಂಧಿತ ಲವೀನಾ ಜೋಯೆಲ್ ಡಿಕೋಸ್ತಾ ಮಾಲಕತ್ವದ ನೂತನ ಮಾರಾಟ ಮಳಿಗೆ ಕಲರ್ ಪಾಂಯ್ಟ್ನ್ನು ಕಲ್ಯಾಣಪುರ ಸಂತೆಕಟ್ಟೆಯ ಎಕ್ತಾ ವಾಣಿಜ್ಯ ಸಂಕೀರ್ಣದಲ್ಲಿ ಉದ್ಘಾಟನೆಗೊಂಡಿತು. ನೂತನ ಮಳಿಗೆಯನ್ನು ಲವೀನಾ ಜೋಯೆಲ್ ಡಿಕೋಸ್ತಾ ಅವರ ತಾಯಿ ಎಲಿಜಾಬೆತ್ ಡಿಸೋಜಾ ರಿಬ್ಬನ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿದರು. ಕಲ್ಯಾಣಪುರ ಸಂತೆಕಟ್ಟೆ ಮೌಂಟ್ ರೋಸರಿ ಚರ್ಚಿನ ಪ್ರಧಾನ ಧರ್ಮಗುರುಗಳಾದ ವಂದನೀಯ ರೊಕ್ ಡಿಸೋಜಾ ನೂತನ ಮಳಿಗೆಯನ್ನು ಆಶೀರ್ವದಿಸಿದರು. ಈ ವೇಳೆ ಮಾತನಾಡಿದ ಅವರು, ನಮ್ಮಲ್ಲಿ ಇರುವ ವ್ಯವಹಾರದ ಚಾಕಚಕ್ಯತೆಯನ್ನು ಉಪಯೋಗಿಸಿಕೊಂಡು ಬಲು ಎತ್ತರಕ್ಕೆ ಬೆಳೆಯಲು ಪ್ರಯತ್ನಿಸಬೇಕು. ಲವೀನಾ ಜೋಯೆಲ್ ಡಿಕೋಸ್ತಾ ಅವರು ತಮ್ಮ ಮೂರನೇ ಪೈಂಟಿಂಗ್ ಮಳಿಗೆಯನ್ನು ಸಂತೆಕಟ್ಟೆ ಪರಿಸರದಲ್ಲಿ ಆರಂಭಿಸುತ್ತಿರುವುದು ಸಂತಸ ತಂದಿದೆ. ಇವರ ವ್ಯವಹಾರ ಇನ್ನಷ್ಟು ಏಳಿಗೆ ಕಾಣಲಿ ಎಂದು ಶುಭ ಹಾರೈಸಿದರು.
मुखार भाव भयणीनो, वांजेलाची वळख आसली आनी सळावळ आसली आमकां ही ओपार विवरण सांगची म्हण ना. आमकां हर एकल्यांक देवान ह्या संवसारान धाडटना खाली हातान धाडूना. तशेंच हो संवसार खाली न्हय, जायत्यो वस्तू आसात आनी जायत्या संगती मुखार देवान आमकां देणें जावन दिल्लें आसा. ही देणी आमी वापरून चडीत पेल्याच्या उपकाराक, देवाच्या मानाक आनी महिमेक आमी गळची जाय म्हणून देवाची खुशी. देखून हांगासर एक नवें दुकान उक्तें जावन म्हाका आमच्या लविना बायन सांगल्या प्रमाणे तिच्या आनी दोन शॉपां आसात खंय, कंपनीनूच तिका हें तूं चलय म्हूण सांगून पुरा वेवस्था करून दिल्या. बरी वहिवाटाची मनीस म्हूण दिसता. आतां आमी आयकल्ल्या प्रमाणे तीन तालेंतां जोडल्यान आनी तीन जोडली, पांच जोडली, तशें आनी कितली शॉपां जावं काय ती गोत्तू ना, जावं दी, वाडोवन दी आनी चडोवन दी न्ही. पूण आमच्या वावरा मुखांत्र पेल्यांक बरें तशेंच आनी देवाक मान आनी महिमा मेळचे तसली जाय जय. देखून आमचें तें बरें मन आसा जय आनी आमी आळशेपण पयस करून सुटसुटीत जावन आमचो गरजेचो वावर करीत जाय. ही कृपा देवान आमकां दी जाय. देखून आमची प्रार्थना आतां आमी.
ಬರ್ಜರ್ ಪೈಂಟ್ಸ್ ಕಂಪನಿಯ ಮಂಗಳೂರು ವಿಭಾಗದ depot manager Madan, Idea project sales ಅಧಿಕಾರಿ ಗಗನ್, ಟೆರಿಟರಿ ಸೇಲ್ಸ್ ಅಧಿಕಾರಿ ಆದಿತ್ಯ, ಶಿವಮೊಗ್ಗ ವಿಭಾಗದ ಸೇಲ್ಸ್ ಅಧಿಕಾರಿ ಸುರೇಂದರ್, ಶಿವಮೊಗ್ಗ ಗ್ರಾಮೀಣ ವಿಭಾಗದ ಸೇಲ್ಸ್ ಅಧಿಕಾರಿ ಸುನೀಲ್, ಲವೀನಾ ಜೋಯಲ್ ಡಿಕೋಸ್ತಾ ಅವರ ಕುಟುಂಬ ವರ್ಗ, ಆತ್ಮೀಯರು, ಬಂಧು ಮಿತ್ರರು ನೂತನ ಮಳಿಗೆಗೆ ಭೇಟಿ ನೀಡಿ ಶುಭ ಕೋರಿದರು.
ಸೊ ಓವರ್ ಆಲ್ ಆಗಿ ಆ್ಯಕ್ಚುಲಿ ನಮ್ಮದು ಕರ್ನಾಟಕದಲ್ಲಿ around hundred and fifty showrooms ಇದಾವೆ same concept. And then regular dealers ಅಂತ ಬಂದರೆ around two thousand plus dealers ಇದ್ದಾರೆ. In that actually thou one fifty showrooms ಈ ಥರ ಇರೋದ್ರಲ್ಲಿ ಇಲ್ಲಿ ಉಡುಪಿಯಲ್ಲಿ ಮೂರನೇ ಶೋರೂಮ್ ನಾವು ಆ್ಯಕ್ಚುಲಿ ಓಪನ್ ಮಾಡ್ತಾ ಇದ್ದೀವಿ, ಓಕೆನಾ? ಸೊ ಈ ಕಂಪನಿ ಆ್ಯಕ್ಚುಲಿ ಬರ್ಜರ್ ಆಲ್ಮೋಸ್ಟ್ ಕೇಳಿರ್ತೀರ. ಆ್ಯಂಡ್ then ಕೆಲವೊಂದು ಏರಿಯಾಗಳಲ್ಲಿ ವೀಕ್ ಇದೆ, ಇಲ್ಲ ಅಂತಲ್ಲ. ಬಟ್ ನಿಮಗೆ <clears throat> ಬರ್ಜರ್ ಬಂದ್ಬಿಟ್ಟು ಇಂಡಿಯಾದಲ್ಲಿ ಆಪರೇಷನ್ ಸ್ಟಾರ್ಟ್ ಮಾಡಿ ಹಂಡ್ರೆಡ್ ಇಯರ್ಸ್ ಕಂಪ್ಲೀಟ್ ಆಗಿದೆ, ಓಕೆನಾ?
ಓ ಕಂಗ್ರ್ಯಾಚುಲೇಷನ್.
ಸೊ ಅದ್ರ ಜೊತೆಗೆ ಮೇಡಮ್ ಕೂಡ ಆ್ಯಕ್ಚುಲಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇವ್ರಿಗೂ ಕೂಡ ಆಲ್ the best ಹೇಳ್ತಾ, ಹಾಗೇನೆ ಸೊ ಬಂದಿರುವಂಥ ಎಲ್ಲರಿಗೂ ಕೂಡ ಕಂಪನಿ ಸಪೋರ್ಟ್ ಮಾಡಿ. ಸೊ ನಿಮಗೆ ಏನು ಹೇಳ್ತೀವಲ್ಲ, ಮನೆ ಸ್ಟಾರ್ಟ್ ಮಾಡೋದ್ರಿಂದ ಕಂಪ್ಲೀಟ್ ಮಾಡೋವರೆಗೆ ಯಾವ ಥರ ಪ್ರಾಡಕ್ಟ್ ಬೇಕು, complete all range of ranges ಪ್ರಾಡಕ್ಟ್ಗಳಿದ್ದಾವೆ, <coughs> okay. So ಹಾಗೆ ಮೇಡಮ್ಗೆ
ಕಂಪನಿಯಿಂದ ಎಷ್ಟನೇ ಬ್ರಾಂಚ್ ಈಗ ಇದು?
ಕಂಪನಿ ಅಂತ ನಮ್ಗೆ ಆಲ್ ಓವರ್ ಇಂಡಿಯಾ ಅಂದರೆ ಈ ಕಾನ್ಸೆಪ್ಟ್ ನಾವು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿಬಿಟ್ಟು ಸರ್ ಅರೌಂಡ್ ತ್ರೀ ಇಯರ್ಸ್ ಆಯ್ತು. ಅಂದರೆ ಈ showroom concept previously actually regular dealership concept ಇತ್ತು. ಸೊ ಎಲ್ಲ ಕಡೆನೂ ಆ ಡೀಲರ್ಶಿಪ್ ಇದೆ. ಈ ಫ್ರಾಂಚೈಸಿ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿಬಿಟ್ಟು ತ್ರೀ ಇಯರ್ಸ್ ಆಗಿದೆ. ಇನ್ that actually ಏನು ನಮ್ಮ ಜೊತೆ ಕೊಲಾಬರೇಟ್ ಆಗಿದ್ದೀರಾ.
ಈಗಾಗಲೇ ಕಾರ್ಕಳ ಮತ್ತು ಶಿರ್ವದಲ್ಲಿ ಕಲರ್ ಪಾಂಯ್ಟ್ ಹೆಸರಿನಲ್ಲಿ ಏಷ್ಯನ್ ಪೈಂಟ್ಸ್ ಮತ್ತು ಬಿರ್ಲಾ ಓಪಸ್ ಪೈಂಟ್ಸ್ ಮಳಿಗೆಯನ್ನು ಹೊಂದಿರುವ ಲವೀನಾ ಜೋಯಲ್ ಡಿಕೋಸ್ತಾ ಅವರು ಸಂತೆಕಟ್ಟೆಯಲ್ಲಿ ಬರ್ಜರ್ ಕಂಪನಿಯ ವಿಶೇಷ ವಿನ್ಯಾಸದ ಮಾರಾಟ ಮಳಿಗೆಯನ್ನು ಪ್ರಸ್ತುತ ಸಂತೆಕಟ್ಟೆ ಪರಿಸರದಲ್ಲಿ ಆರಂಭಿಸಿದ್ದಾರೆ. ಪೈಂಟ್ ಮಾರಾಟದ ವಿಚಾರದಲ್ಲಿ ವಿಶೇಷ ಅನುಭವವನ್ನು ಹೊಂದಿದ್ದು, ಸೂಕ್ತ ಮಾರ್ಗದರ್ಶನ ಕಲರ್ ಪಾಂಯ್ಟ್ ಮಾರಾಟ ಮಳಿಗೆಯಲ್ಲಿ ಲಭಿಸಲಿದೆ. ಇದಲ್ಲದೆ ಮನೆ, ಕಟ್ಟಡ, ವಾಣಿಜ್ಯ ಸಂಕೀರ್ಣಗಳ painting, wall paper, wood polishing, interior designing ಕುರಿತು ಕೂಡ ಸೂಕ್ತ ಮಾರ್ಗದರ್ಶನವನ್ನು ಮಳಿಗೆ ಸಿಬ್ಬಂದಿ ವರ್ಗ ನೀಡಲಿದ್ದಾರೆ.